ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರೋದು ಸುಕ್ಕ ಗ್ರೇವಿ. ನಂಗು ಮೀನಲ್ಲಿ ಮಾಡಿದ್ದು. ಸಣ್ಣ ನಂಗಲ್ಲಿ ನಾನು ಸುಕ್ಕ ಗ್ರೇವಿ ಮಾಡಿದ್ದೇನೆ. ನೀವು ಯಾವ ಸಣ್ಣ ಮೀನು ಬೇಕಾದರೂ ತಗೊಳ್ಬೋದು. ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತದೆ. ಸಿಂಪಲಾಗಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಸುಕ್ಕ ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಈಗ ನಾನು ನಂಗು ಮೀನು ತಗೊಂಡಿದ್ದೇನೆ. ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇದನ್ನೊಂದು ಗ್ರೇವಿ ಸುಕ್ಕ ಮಾಡುವಂತೇಳಿ ತುಂಬ ಟೇಸ್ಟಿಯಾಗಿರ್ತದೆ. ಒಂದು 2 ಸ್ಪೂನು, ಸಣ್ಣ ಸ್ಪೂನಲ್ಲಿ ಒಂದು 2 ಇಲ್ಲಾಂದರೆ 2.5 ಸ್ಪೂನು ಕೊತ್ತಂಬರಿ ತಗೊಂಡಿದ್ದೇನೆ. ಒಂದು 5 ಇದು ಉದ್ದ ಮೆಣಸು, ಇದು ಕಲರಿಗೆ, ಮತ್ತು ಒಂದು 5 ಗಿಡ್ಡ ಮೆಣಸು ಖಾರಕ್ಕೆ. ನೀವು ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಮತ್ತು ಹುಳಿ, ಹುಣಸೆ ಹುಳಿ, ಎಣ್ಣೆ, 2 ನೀರುಳ್ಳಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಹಾಕಿದ್ದೇನೆ ಮೆಂತೆ. ಇದು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಕಹಿ ಆಗ್ತದೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಅರಸಿ ನೋಡಿ ಒಂದು ಕಾಯಿ ಮೆಣಸು ತಗೊಂಡಿದ್ದೇನೆ. ಒಂದು ಕಪ್ ಆಗುವಷ್ಟು ಇಷ್ಟು ತೆಂಗಿನ ತುರಿ, ಕರಿಬೇವು. ಒಂದು ಬಾಣಲೆ ತಗೊಂಡಿದ್ದೇನೆ ಉರಿಯಲಿಕ್ಕೆ ಅಂತೇಳಿ. ಬಾಣಲಿಗೆ ಈಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಕರಿಮೆಣಸು ಹಾಕಿ ಸಣ್ಣ ಉರಿಯಲ್ಲಿಡಿ. ಮತ್ತು ಉದ್ದ ಮೆಣಸು, ಗಿಡ್ಡ ಮೆಣಸು ಹಾಕಿಕೊಳ್ಳಿ. ಹಾಕಿ ಹುರಿಬೇಕು ಸಣ್ಣ ಉರಿಯಲ್ಲಿಟ್ಟು. ಸಣ್ಣ ಉರಿಯಲ್ಲಿಟ್ಟು ಹುರಿದಿದ್ದೇನೆ. ಸ್ವಲ್ಪ ಹುರಿದ ಮೇಲೆ ಕೊತ್ತಂಬರಿ ಹಾಕಿಕೊಳ್ಳಿ. ಕೊತ್ತಂಬರಿ ಹಾಕಿದ ಮೇಲೆ ಸ್ವಲ್ಪ ಒಂದಿಷ್ಟು ನೀರುಳ್ಳಿ ಹಾಕಿಕೊಳ್ಳಿ. ಈರುಳ್ಳಿ ಹಾಕಿದ ಮೇಲೆ ಮೆಂತೆ ಮತ್ತು ಜೀರಿಗೆ ಮತ್ತು ಹೀಗೆ ಒಳ್ಳೆ ಹುರಿಯಿರಿ, ಕರ್ಚೋಗಿ ಬಿಡಬಾರ್ದು. ಸ್ವಲ್ಪ ಕೊತ್ತಂಬರಿ ಜೀರಿಗೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಮೇಲ್ಗಡೆ ಎಲ್ಲ ಸಾಕು. ಇದನ್ನೀಗ ಕಡಿಬೇಕು. ಈಗ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಹುರ್ದಿದೆಲ್ಲ ಹಾಕಿಕೊಳ್ಬೇಕು. ಹುರ್ದಿದೆಲ್ಲ ಹಾಕಿಕೊಳ್ಳಿ. ಹುರ್ದಿದ್ದು ಹಾಕಿದ ಮೇಲೆ ಇದಕ್ಕೆ ಈಗ ಅರಸಿ ನೋಡಿ ಒಂದು ಅರ್ಧ ಸ್ಪೂನು ಮತ್ತು ಹುಣಸೆ ಹುಳಿ. ಈಗ ಇದಕ್ಕೆ ನೀರು ಹಾಕಿ ನೀರು ಹಾಕಿದ ಮೇಲೆ ನೈಸ್ ನೈಸ್ ಆಗುವಾಗೆ ಕಡ್ದಿದ್ದೇನೆ. ಆವಾಗ ಒಂದು ಆ್ಯಡ್ ಮಾಡಿಕೊಳ್ಬೇಕು. ಒಂದು 5 ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕಿಕೊಳ್ಬೇಕು. ವಿಡಿಯೋದಲ್ಲಿ ಆಗ ತೋರಿಸಲಿಲ್ಲ. ಮತ್ತು ಹೀಗೆ ಸಣ್ಣಗೆ ಕಟ್ಟು ಮಾಡಿಟ್ಟ ಶುಂಠಿ ಇರ್ತಿದೆ ತಗೊಂಡಿದ್ದೇನೆ. ಇದು ಮತ್ತೆ ನೀರುಳ್ಳಿ ಹಾಕುವಾಗ ಹಾಕಿಕೊಳ್ಬೋದು. ಒಂದು ಪೀಸು ಕಟ್ಟು ಮಾಡಿಟ್ಟದ್ದು ಸಣ್ಣಗೆ. ಮತ್ತು ಈಗ ಇದು ಬೆಳ್ಳುಳ್ಳಿ ಹಾಕಿದ ಮೇಲೆ ಇದಕ್ಕೆ ನೀವು ತೆಂಗಿನ ತುರಿ ಹಾಕಿಕೊಳ್ಬೇಕು. ಸ್ವಲ್ಪ ಕರಿಬೇವು ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಂದು 2-3 ಸಲ ತಿರುಗಿಸಿದ್ರೆ ಸಾಕು. ನೈಸಾಗಿ ಕಡಿಬೇಡಿ, ತರಿ ತರಿ ಇರಬೇಕು. ತೆಂಗಿನಕಾಯಿ ಹಾಕಿದ ಮೇಲೆ ತರಿ ತರಿ ಹೀಗೆ ರುಬ್ಬಿಕೊಳ್ಬೇಕು, ಜಾಸ್ತಿ ನೈಸಾಗಬಾರ್ದು. ಈಗ ಬಾಣಲಿ ತಗೊಂಡಿದ್ದೇನೆ, ಅದೇ ಬಾಣಲಿ. ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ತೆಂಗಿನ ಎಣ್ಣೆ ಹಾಕಿದ್ದೇನೆ, ಒಂದು 5 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ, ಸ್ವಲ್ಪ ಹಾಕಿಕೊಳ್ಳಿ ತೆಂಗಿನೆಣ್ಣೆ, ಟೇಸ್ಟಾಗಿರ್ತದೆ. ಮತ್ತು ಒಂದು ಪೀಸು ಶುಂಠಿ ಸಣ್ಣಗೆ ಕಟ್ ಮಾಡಿ. ಮತ್ತು ಇದಕ್ಕೆ ನೀರುಳ್ಳಿ ಹಾಕಿಕೊಳ್ಳಿ, ಉಳಿದ ನೀರುಳ್ಳಿ ಎಲ್ಲ ಹಾಕಿಕೊಳ್ಳಿ. ನೀರುಳ್ಳಿ ಹಾಕಿದ ಮೇಲೆ ಇದಕ್ಕೆ ಈಗ ಕಾಯಿ ಮೆಣಸು ಹಾಕಿಕೊಳ್ತಿದ್ದೇನೆ. ಕಾಯಿ ಮೆಣಸು ಮತ್ತು ಕರಿಬೇವು ಹಾಕಿದ ಮೇಲೆ ಒಳ್ಳೆ ಹುರಿಬೇಕು. ಸ್ವಲ್ಪ ನೀರುಳ್ಳಿದು ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು. ಮತ್ತು ಮಸಾಲೆ ಹಾಕಬೇಕು. ಈರುಳ್ಳಿದು ಕಲರೆಲ್ಲ ಸ್ವಲ್ಪ ಚೇಂಜ್ ಆದರೆ ಸಾಕು, ತುಂಬ ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ. ಮತ್ತು ಇದಕ್ಕೆ ಈಗ ಕಡ್ದಿಟ್ಟ ಮಸಾಲೆ, ಕಡ್ದ ಮೇಲೆ ಅದಕ್ಕೆ ಸ್ವಲ್ಪ ಕಡ್ದಿಟ್ಟ ಮಸಾಲೆ ಹಾಕಿದರೆ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಬೇಕು. ತೆಳು ಮಾಡಲಿಕ್ಕೆ ಹೋಗಬಾರ್ದು. ನಿಮಗೆ ಗ್ರೇವಿ ಹೇಗೆ ಬೇಕು ಹಾಗೆ, ತುಂಬ ತಿಕ್ಕಾಗಿ ಬೇಕು ಅಂತ ಹೇಳಿದರೆ ಸ್ವಲ್ಪ ನೀರು ಹಾಕಿದರೆ ಸಾಕು. ನಾನು ಸ್ವಲ್ಪ ಅದರೊಟ್ಟಿಗೆ ಬೇಯಿಸಿ ಸ್ವಲ್ಪ ಗ್ರೇವಿ ಥರ ಇರಲಿ, ಸುಕ್ಕ ಗ್ರೇವಿ ಅಂತೇಳಿ ಹಾಗೆ ಮಾಡೋದು ನಾನು. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತಿದ್ದೇನೆ. ಒಳ್ಳೆ ಕುದಿ ಬರಲಿ, ಆವಾಗ ಮೀನು ಹಾಕಬೇಕು. ಬರ್ತಾ ಉಂಟು, ಆವಾಗ ಮೀನು ಹಾಕಿಕೊಳ್ಳಿ. ಇದು ಮೀನು ಹಾಕಿದ ಮೇಲೆ ತುಂಬ ಮಿಕ್ಸ್ ಮಾಡಲಿಕ್ಕೆ ಹೋಗಬಾರ್ದು, ಒಡಿ ಒಡಿಯಾಗಿ ಹೋಗ್ತದೆ ಸಣ್ಣ ಮೀನಾದಲ್ಲ ಕಾರಣ. ಈಗ ಮೀನು ಹಾಕಿದ ಮೇಲೆ ಸ್ವಲ್ಪ ಹೀಗೆ ಮಸಾಲೆಗೆ ಹೀಗೆ ಮಾಡಿಕೊಳ್ಳಿ. ಮತ್ತು ಇದು ಬೇಯಲಿ, ಮಸಾಲೆ ಒಟ್ಟಿಗೆ ಬೇಯಬೇಕು. ಈಗ ಮುಚ್ಚಿಡಬೇಕು. ಈಗ ಇದು ಮಸಾಲೆ ಒಟ್ಟಿಗೆ ಬೇಯಲಿ ಸಣ್ಣ ಉರಿಯಲ್ಲಿ. ಈಗ ನೋಡಿ, ಒಳ್ಳೆ ಪರಿಮಳವೂ ಬರ್ತಾ ಉಂಟು. ಆವಾಗ ಇದು ತುಂಬ ಮಿಕ್ಸ್ ಮಾಡಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಹೀಗೆ ಮಾಡಿದರೆ ಆಯಿತು.
ಸ್ವಲ್ಪ ಹೀಗೆ ಮಾಡಿದರೆ ಆಯಿತು. ಮತ್ತು ಇದು ತುಂಬ ಮಿಕ್ಸ್ ಮಾಡಲಿಕ್ಕೆ ಹೋದರೆ ಒಡಿ ಒಡಿ ಆಗ್ತದೆ, ಸಣ್ಣ ಮೀನಲ್ಲ. ಮತ್ತು ಇನ್ನು ಸ್ವಲ್ಪ ಬೇಯಲಿ. ಸ್ವಲ್ಪ ಬೆಂದ ಮೇಲೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಈಗ ರುಚಿಯನ್ನು ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಾ ಬೇಕಾ ಅಂತ. ತುಂಬ ಸ್ಪೂನೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತು ಸ್ವಲ್ಪ ಒಂದು ಎರಡು ಸಲ ಹೀಗೆ ಮಾಡಿದಷ್ಟೇ ನಾನು. ಮತ್ತು ರುಚಿ ನೋಡಿ ಸ್ವಲ್ಪ ಉಪ್ಪು ನಾನು ಹಾಕಿದ್ದೇನೆ, ನೀವು ಹಾಕಿಕೊಳ್ಳಿ. ಮತ್ತು ಹೀಗೆ ತೆರೆದಿಟ್ಟೆ ಸ್ವಲ್ಪ ಹೊತ್ತು ಬೇಯಲಿ. ಮತ್ತು ಬೇಗ ಬೇಯ್ತದೆ, ಒಂದು 5-6 ನಿಮಿಷ ಬೆಂದರೆ ಸಾಕು. ತುಂಬ ಹೊತ್ತು ಬೇಯಬಾರ್ದು ಈ ಮೀನು. ಬೇಗ ಸ್ವಲ್ಪ ಹೊತ್ತಾಗಿದೆ, ಒಂದು 5-6 ನಿಮಿಷವರೆಗೆ ಬೆಂದದಷ್ಟೇ. ತುಂಬ ಹೊತ್ತು ಬೇಯಬಾರ್ದು ಮೀನು ಹಾಕಿದ ಮೇಲೆ. ಈಗ ಒಂದೆರಡು ನಿಮಿಷ ಹೀಗೆ ತೆರೆದಿಟ್ಟದ್ದು, ಹಾಗೆ ಬೆಂದಿದೆ, ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ತಣ್ಣಗೆ ಆದ ಮೇಲೆ ಇನ್ನೂ ಇದು ತಿಕ್ಕಾಗ್ತದೆ, ಡ್ರೈ ಆಗ್ತದೆ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ. ಗ್ರೇವಿ ಸೇರಿಸಿ ಸ್ವಲ್ಪ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಅನ್ನದೊಟ್ಟಿಗೆಲ್ಲ ತಿನ್ನುವಾಗ ತುಂಬ ಟೇಸ್ಟಾಗಿರ್ತದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಗ್ರೇವಿ ಸುಕ್ಕ, ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.